ಸರ್, ನಾವು ಇವಾಗ ಒಳಿತು ಮಾಡು ಮನುಷ್ಯ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂಥದ್ದು ಸದಸ್ಯತ್ವ ಅಭಿಯಾನವಾಗಿ ಕರ್ನಾಟಕ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕರ್ನಾಟಕ ಯಾತ್ರೆ ಅಂದ್ರೆ ಒಳಿತು ಮಾಡು ಮನುಷ್ಯ ಅನ್ನುವಂಥ ಚಾರಿಟೇಬಲ್ ಟ್ರಸ್ಟ್ ಇವಾಗ ಶಿಕ್ಷಣದ ವಿಷಯದಲ್ಲಿ ಶಿಕ್ಷಣದಿಂದ ವಂಚಿತರಾದಂತಹ ಅದೆಷ್ಟು ವಿದ್ಯಾರ್ಥಿಗಳಿದ್ದಾರೆ. ಆ ಸ್ಲಮ್ಗಳಲ್ಲಿ ಶಾಲೆಗೆ ಕಳಿಸಲ್ಲ. ಇಂತಹ ಒಂದು ವಿದ್ಯಾರ್ಥಿಗಳು ಅವರ ಬಡತನದಿಂದ ಶಿಕ್ಷಣ ಒಂದಿದ್ರೆ ಯಾರು ಕೂಡ ಬಡವರಾಗಲ್ಲ. ಅವರ ಬದುಕನ್ನು ಅವರು ಕಟ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ಮೂಲವಾಗಿ ಬೇಕಾಗಿರೋದು ಶಿಕ್ಷಣ. ಇವತ್ತು ಅದೇ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಕೆಲವೊಂದು ಸ್ಲಮ್ಗಳಲ್ಲಿ ಆ ಅನಾರೋಗ್ಯದ ಕಾರಣದಿಂದ ಅವರಿಗೆ ಮೆಡಿಸಿನ್ ಮದ್ದಿಗೆ ಹೋಗ್ಲಿಕ್ಕೆ ದುಡ್ಡಿಲ್ಲದೆ ಕಷ್ಟದಲ್ಲಿದ್ದಾರೆ. ಕೆಲವರಿಗೆ ಆ, ಮನೆ ಇಲ್ಲದಿದ್ದಾರೆ. ಇಂಥ ಎಲ್ಲ ಹಲವಾರು ಯೋಜನೆಗಳ ಇಟ್ಟುಕೊಂಡು ನಾವು ಕರ್ನಾಟಕ ಯಾತ್ರೆಯನ್ನು ಮಾಡಿದ್ದೇವೆ. ಈ ಕರ್ನಾಟಕ ಯಾತ್ರೆಗೆ ತಾವು ಶುಭವನ್ನು ಹಾರೈಸಿ ಒಂದೆರಡು ಮಾತು ಹೇಳುವುದಾದ್ರೆ?
ನನಗೆ ಒಳಿತು ಮಾಡು ಮನುಷ್ಯ ಸಾಂಗೇ ತುಂಬಾ ಇಷ್ಟ. ಹಂಗಾಗಿ ಈಗ ನೀವು ಹೇಳಿದೆಲ್ಲ ನೋಡಿದ್ರೆ ನಿಜವಾಗ್ಲೂ ಅದು ಸಾಂಗ್ ಅಲ್ಲಿ ಬರೆದಿರೋ ತರ ನಡಿಯಕ್ ಆಗಲ್ಲ ಅನ್ಕೊಂಡೆ. ಬಟ್ ಈಗ ನೀವು ಹೇಳಿದ್ ನೋಡಿ ಖಂಡಿತ ನಡಿಬೋದು ಅನ್ಸುತ್ತೆ. ಖಂಡಿತವಾಗ್ಲೂ ಒಳಿತು ಮಾಡು ಮನುಷ್ಯ ನಮ್ಮ ಇದಕ್ಕೋಸ್ಕರ ನಾನು ತುಂಬಾ ಧನ್ಯವಾದ. ನಾನು ಜೊತೆಗೆ ಯಾವಾಗ್ಲೂ ಇರ್ತೀನಿ ಅಂತ ಹೇಳ್ತೀನಿ. ದಯವಿಟ್ಟು ಇದು ಇದು ಹಿಂಗೆ ಮುಂದುವರಿಲಿ, ಇನ್ನೂ ಚೆನ್ನಾಗಾಗ್ಲಿ. ನಿಮ್ಗೆ ಆಲ್ the best ಹೇಳ್ತೀನಿ. ಇನ್ನೂ ಜನಗಳಿಗೆ ಅರಿವು ಮೂಡಿಸಲಿ, ಇದು ಸಕ್ಸಸ್ಫುಲ್ ಆಗಿ ಇನ್ನೂ ಮುಂದುವರಿಸಲಿ. ಇದು ಹಿಂಗೆ ಕಂಟಿನ್ಯೂ ಆಗಿ ಒಳಿತು ಮಾಡು ಮನುಷ್ಯ ಸಾಂಗ್, ಒಳಿತು ಮಾಡು ಮನುಷ್ಯ ಟ್ರಸ್ಟ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಆಚರಿಸ್ತೀನಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಜ್ಯೋತಿರಾಜ್ರವರು ಕೂಡ ನಮ್ಗೆ ಶುಭವನ್ನು ಹಾರೈಸಿದ್ದಾರೆ. ಇವರದ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಮ್ದು ಕೂಡ ವೆಬ್ಸೈಟ್ ಇದೆ, ಒಳಿತು ಮಾಡು ಮನುಷ್ಯ ಚಾರಿಟೇಬಲ್ ಟ್ರಸ್ಟ್ ಅನ್ನುವಂತ ವೆಬ್ಸೈಟ್ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್. ಎಲ್ರು ನೀವೆಲ್ರು ನಮ್ಮಂತ ಈ ಒಂದು ಪ್ರತಿಭೆಗಳೇನಿದ್ದಾರೆ ಅವ್ರಿಗೆಲ್ರಿಗೂ ನೀವು ಕೂಡ ಕರ್ನಾಟಕದ ಜನತೆಯ ಹೃದಯ ವಿಶಾಲವಾದಂತ ಹೃದಯ. ಕರ್ನಾಟಕದ ಜನತೆ ಮನಸ್ಸು ಮಾಡಿದ್ರೆ ಯಾರನ್ನು ಎಲ್ಲಿಗೂ ಮುಟ್ಟಿಸಬಹುದು ಅನ್ನುವಂತ ಮಾತು ಖಂಡಿತ ನಮ್ಗೆ ಗೊತ್ತೇ ಇದೆ. ದಯವಿಟ್ಟು ಎಲ್ಲ ನನ್ನ ಪ್ರೀತಿಯ ಕರುನಾಡಿನ ಕನ್ನಡಿಗರು, ನಮ್ಮ ಒಲಿತು ಮಾಡು ಆ, ಒಲಿತು ಮಾಡು ಮನುಷ್ಯ ಇದರ ವತಿಯಿಂದ ನಾವು ಬಂದಿರುವಂತ ಜ್ಯೋತಿರಾಜ್ರವರನ್ನು ಮೀಟ್ ಮಾಡಕ್ಕೆ ಬಂದಿದ್ದೇವೆ. ಇವರಿಗೆ ಆ ಒಂದು ಕರ್ನಾಟಕ ಸರ್ಕಾರ ಏನು ಇವರಿಗೆ ಬೇಕಾದಂತಹ ಒಂದು ಪರ್ಮಿಷನ್ ಏನಿದೆ ಅದನ್ನ ದಯವಿಟ್ಟು ಕೊಡಬೇಕಾಗಿ ಕನ್ನಡಿ ಎಲ್ಲ ಕರ್ನಾಟಕದ ಕನ್ನಡಿಗರು ನಾವೆಲ್ಲರೂ ಜೊತೆ ಸೇರಿ ಇವರ ಜೊತೆ ನಿಲ್ಬೇಕು ಎನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ.
ಸಕ್ಕದ.
ಇಲ್ಲಿ ಬಂದ್ಮೇಲೆ ಫೋಟೋ ಅದು ಇದೆಲ್ಲ ತೆಗಿತೀರ, ಅವ್ರಿಗೆ ಟ್ಯಾಗ್ ಮಾಡಿ, ಅವ್ರಿಗೆ ಅವ್ರದ್ದು ಏನಿದೆ ಅದನ್ನೆಲ್ಲ ಟ್ಯಾಗ್ ಮಾಡಕ್ಕೆ ಹೇಳ್ಬೇಕು.
ಸರಿ.
ಒಂದು ಎರಡು ಮೂರು ಅಥವಾ.
ಆಗಲಿ.